ಪಶ್ಚಿಮ ಮಹಾರಾಷ್ಟ್ರದಲ್ಲಿ ಕಳೆದ 5-6 ದಿನಗಳಿಂದ ಧಾರಾಕಾರವಾಗಿ ಸುರಿಯುತ್ತಿರುವ ಭಾರೀ ಮಳೆ ಹಿನ್ನೆಲೆಯಲ್ಲಿ ಸಾಂಗ್ಲಿ, ಸಾತಾರ್ ಮತ್ತು ಕೊಲ್ಲಾಪುರ ಜಿಲ್ಲೆಗಳು ಸಂಪೂರ್ಣ ಜಲಾವೃತವಾಗಿದೆ. ತಕ್ಷಣ ಸರ್ಕಾರದಿಂದ ಯಾವುದೇ ರಕ್ಷಣಾ ಕಾರ್ಯಾಚರಣೆ ಹಾಗೂ ಪರಿಹಾರ ಸಿಗದೇ ಇದ್ದ ಕಾರಣಕ್ಕಾಗಿ ಜಲಪೀಡಿತರು ಸರ್ಕಾರಕ್ಕೆ ಹಿಡಿಶಾಪ ಹಾಕುತ್ತಿದ್ದಾರೆ.
ಕೇವಲ 7 ತಿಂಗಳೊಳಗೆ ವಿಧಾನಸಭೆ ಚುನಾವಣೆ ಎದುರಿಸಬೇಕಾದ ಹಿನ್ನೆಲೆಯಲ್ಲಿ ಸಚಿವರಿಗೂ ಕೂಡ ಸ್ವತಂತ್ರಸ್ಥರ ಕಡೆ ಲಕ್ಷ್ಯ ಕೊಡದಲ್ಲಿ ಎಲ್ಲ ಕಡೆಯಿಂದ ಅನ್ನಧಾನ್ಯ, ಬಟ್ಟೆ ಬರೆ ಎಲ್ಲ ಸಾಮಗ್ರಿಗಳು ನೆರವು ಹರಿದು ಬರುತ್ತಿದೆ. ಖಾಯಂ ಬರಗಾಲ ಪೀಡಿತ ಪ್ರದೇಶ ಎನ್ನಲಾದ ಹಾಗೂ ಈಗಲೂ ಸಹ ಕುಡಿಯಲು ನೀರಿಗಾಗಿ ಪರದಾಡುತ್ತಿರುವ ಜತ್ ತಾಲೂಕಿನಿಂದ ಸ್ವತಂತ್ರಸ್ಥರ ನೆರವಿಗಾಗಿ ಜನರು ಮುಂದೆ ಬಂದಿದ್ದಾರೆ. ಸದ್ಯ ಜತ್ ತಹಸೀಲ್ದಾರಾದ ಮಾನ್ಯ ಸಚಿನ್ ಪಾಟೀಲ್ ಅವರ ಕರೆಯ ಮೇರೆಗೆ ದೊಡ್ಡ ಪ್ರಮಾಣದಲ್ಲಿ ಅನ್ನಧಾನ್ಯ, ಬಿಸ್ಕಿಟ್, ಕುಡಿಯುವ ನೀರು, ಬಟ್ಟೆ, ರಗ್ಗು ಮತ್ತು ಬ್ಲಾಕೆಟ್ಗಳು ಒಂದು ಟ್ರಕ್ನಷ್ಟು ಸಾಮಾನುಗಳು ತುಂಬಿ ಸಾಂಗ್ಲಿ ಸ್ವತಂತ್ರಸ್ಥರಿಗೆ ರವಾನಿಸಲಾಯಿತು. ಸದ್ಯಕ್ಕೆ ಜತ್ ತಾಲೂಕಿನಲ್ಲಿ ಮಳೆ ಬೆಳೆ ಇಲ್ಲದೆ ಕುಡಿಯುವ ನೀರಿಗಾಗಿ ಪರದಾಡುತ್ತಿರುವ ಭೀಕರ ಪರಿಸ್ಥಿತಿಯಲ್ಲೂ ಕೂಡ ತನ್ನ ನೆರವಿನ ಕೈಗಳನ್ನು ಎತ್ತಿ ತೋರಿಸಿದ್ದಾರೆ. ತಹಸೀಲ್ದಾರ್ ಸಚಿನ್ ಪಾಟೀಲ್ ಅವರ ಕರೆಗೆ ಸ್ಪಂದಿಸಿದ ಜತ್ ತಾಲೂಕಿನ ವ್ಯಾಪಾರಿಗರು, ಶಿಕ್ಷಕರು, ಡಾಕ್ಟರೊಂದಿಗೆ ಎಲ್ಲರೂ ಸೇರಿ ಸ್ವತಂತ್ರಸ್ಥರ ಸಹಾಯ ಮಾಡಿದರು. ನಿಮ್ಮ ಒಳ್ಳೆಯ ವಿಶಾಲ ಮನಸ್ಸಿನಿಂದ ನೊಂದ ಸ್ವತಂತ್ರಸ್ಥರಿಗೆ ಸಹಾಯ ಮಾಡಿದ ಜತ್ ತಾಲೂಕಿಗೆ ನಮ್ಮ FM ವಾಹಿನಿ ಕಡೆಯಿಂದ ತುಂಬು ಹೃದಯದ ಧನ್ಯವಾದಗಳು. ಜತ್ತದಿಂದ ನಮ್ಮ FM news ವರದಿಗಾರರು ನಜೀರ್ಬಾಯಿ ಚಟರ್ಕಿ.
सांगली जिले में बाढ़ की वजह से बड़े पैमाने पे गांवों में और शहरों के बड़े इलाकों में पानी घुसा है। इसकी वजह से बहुत सारा एरिया पानी के नीचे आ गया है। बहुत सारे लोगों को विस्थापित करना पड़ रहा है। लगभग 1.5 लाख लोगों को अभी तक गांव और शहरों में से निकाल के सुरक्षित जगह पहुंचाया गया है। यहाँ पे उनके लिए भारी पैमाने पर मदद की आवश्यकता है। हमने प्रशासन की तरफ से जत के तमाम लोगों को आह्वान किया था कि आप बाढ़ पीड़ितों के लिए मदद इकट्ठा करके वहाँ भेजिए। जत तालुके में इसके अच्छा प्रतिसाद लोगों से प्राप्त हुआ है और बड़े पैमाने पे जत तालुके में मदद इकट्ठा हो रही है और वो सब मदद बाढ़ पीड़ितों के लिए कैंपों में भेजी जा रही है। मैं आपके माध्यम से तमाम लोगों को विनती करता हूँ कि बाढ़ पीड़ितों के लिए जितनी मदद हो सके उतनी मदद जिला प्रशासन सांगली में आप भेज सकते हैं। वहाँ से वो बाढ़ पीड़ितों के लिए इस्तेमाल की जाएगी।
ನಿರಂತರ ಸುದ್ದಿಗೆ ಸಬ್ಸ್ಕ್ರೈಬ್ ಮಾಡಿ FM news Kannada ಹಾಗೂ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ ಖಚಿತಪಡಿಸಿಕೊಳ್ಳಿ. ಧನ್ಯವಾದಗಳು.